ಪತಿಯ ಸಂಪತ್ತು ಹೆಚ್ಚಾಗಬೇಕೆಂದರೆ ಪತ್ನಿ ಯಾವೆಲ್ಲ ಕೆಲಸಗಳನ್ನು ಮಾಡಿದರೆ ಒಳ್ಳೆಯದು ಅನ್ನುವಂತಹ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಸಾಧಾರಣವಾಗಿ ಪ್ರತಿಯೊಬ್ಬರೂ ಅವರ ಜೀವನದಲ್ಲಿ ಸಂಪತ್ತು ಹೆಚ್ಚಾಗಬೇಕೆಂದು ಬಯಸುತ್ತಾರೆ, ಸುಖ ಸಂತೋಷಗಳಿಂದ ಜೀವಿಸಬೇಕು ಎಂದು ಭಾವಿಸುತ್ತಾರೆ. ಆದರೆ ಕೆಲವರಿಗೆ ಮಾತ್ರ ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದರೂ ಕೈಗಳಲ್ಲಿ ಹಣ ನಿಲ್ಲುವುದಿಲ್ಲ. ನಮ್ಮ ಹಿಂದೂ ಧರ್ಮದಲ್ಲಿ ಸ್ತ್ರೀಯರನ್ನು ಲಕ್ಷ್ಮೀದೇವಿಯ ಸ್ವರೂಪವಾಗಿ ಭಾವಿಸುತ್ತಾರೆ. ಮನೆಯಲ್ಲಿ ಸ್ತ್ರೀಯರು ಪಾಲಿಸುವ ಕೆಲವು ವಿಧಿವಿಧಾನಗಳ ಆಧಾರದ ಮೇಲೆ ಮನೆ ಇರುತ್ತದೆ. ಹಾಗಾಗಿ ನಿಮ್ಮ ಪತಿಯ ಸಂಪತ್ತು ಹೆಚ್ಚಾಗಬೇಕು ಅಂದರೆ ಮನೆಯಲ್ಲಿರುವಂತಹ ಸ್ತ್ರೀಯರು ಕೆಲವು ಸುಲಭವಾದ ಪರಿಹಾರಗಳನ್ನು ಪಾಲಿಸಿದರೆ ಉತ್ತಮ ಫಲಿತಾಂಶಗಳನ್ನು ಹೊಂದಬಹುದು ಎಂದು ಪಂಡಿತರು ಹೇಳುತ್ತಾರೆ. ಮೊದಲನೆಯದಾಗಿ, ನಿಮ್ಮ ಕೋರಿಕೆಯು ಬೇಗನೆ ನೆರವೇರಬೇಕು ಅಂದರೆ ಶುಕ್ರವಾರ ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿ ಒಣಗಿದ ದ್ರಾಕ್ಷಿಯನ್ನು ದೇವರಿಗೆ ನೈವೇದ್ಯವಾಗಿ ಇಟ್ಟು ನಮಸ್ಕಾರ ಮಾಡಿ. ಹೀಗೆ 5 ಶುಕ್ರವಾರ ಮಾಡಿದರೆ ನೀವು ಕೋರಿದ ಕೋರಿಕೆಗಳು ಖಂಡಿತವಾಗಿ ನೆರವೇರುತ್ತದೆ. ಲಕ್ಷ್ಮೀದೇವಿಗೆ ಕೆಂಪು ಗುಲಾಬಿ ಹೂವು ಅಂದರೆ ತುಂಬ ಇಷ್ಟ. ಹಾಗಾಗಿ ಪ್ರತಿ ಶುಕ್ರವಾರ ಲಕ್ಷ್ಮೀದೇವಿ ಪೂಜೆಗೆ ಕೆಂಪು ಗುಲಾಬಿ ಹೂವು ಇಟ್ಟು ಪೂಜಿಸಿದರೆ ನಿಮ್ಮ ಮನೆಗೆ ಲಕ್ಷ್ಮೀದೇವಿಯ ಕಟಾಕ್ಷ ಲಭಿಸುತ್ತದೆ. ಹಾಗೇನೆ ನೀವು ಮನೆಯಲ್ಲಿ ಹಣವನ್ನು ಇಡುವಂತಹ ಬೀರುವಿನಲ್ಲಿ 5 ಹಸಿರು ಬಣ್ಣದ ಏಲಕ್ಕಿಗಳನ್ನು ಇಡಬೇಕು. ಇವುಗಳನ್ನು ವಾರಕ್ಕೆ ಒಂದು ಬಾರಿ ಬದಲಾಯಿಸುತ್ತಿರಬೇಕು. ಎಂತಹ ಪರಿಸ್ಥಿತಿಯಲ್ಲೂ ಒಣಗಿದ ಏಲಕ್ಕಿಗಳನ್ನು ಇಟ್ಟುಕೊಳ್ಳಬಾರದು. ಹಸಿರು ಬಣ್ಣದ ಏಲಕ್ಕಿಗಳಿಗೆ ಧನವನ್ನು ಆಕರ್ಷಿಸುವಂತಹ ಗುಣ ಇರುತ್ತದೆ. ಇದರಿಂದ ನಿಮ್ಮ ಮನೆಯಲ್ಲಿ ಚೆನ್ನಾಗಿ ಸಂಪಾದನೆ ಹೆಚ್ಚಾಗುತ್ತದೆ. ವಿವಾಹಿತ ಮಹಿಳೆಯರು ಸಾಧ್ಯವಾದಷ್ಟು ಕೆಂಪು ಮತ್ತು ಹಸಿರು ಬಣ್ಣದ ಬಳೆಗಳನ್ನು ಧರಿಸುತ್ತಿರಬೇಕು. ನಿಮ್ಮ ಮನೆಯಲ್ಲಿ ಸಾಂಬ್ರಾಣಿ ಧೂಪವನ್ನು ಹಾಕುವುದರಿಂದ ಮನೆಯಲ್ಲಿ ಐಶ್ವರ್ಯವು ಹೆಚ್ಚಾಗಿ ನಿಮ್ಮ ಕುಟುಂಬದಲ್ಲಿ ಸುಖ ಸಂತೋಷಗಳು ಹೆಚ್ಚಾಗುತ್ತದೆ. ಧೂಪದಿಂದ ಬರುವಂತಹ ಹೊಗೆ ನಿಮ್ಮ ಜೀವನದಲ್ಲಿ ಎಲ್ಲ ಸಮಸ್ಯೆಗಳನ್ನು ತೊಲಗಿಸುತ್ತದೆ. ಹಾಗೇನೆ ಅಷ್ಟ ದರಿದ್ರತೆಯನ್ನು ದೂರ ಮಾಡುವಂತಹ ಶಕ್ತಿ ಕವಡೆಗೆ ಇರುತ್ತದೆ. ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ತಾಂಡವವಾಡಬೇಕು ಅಂದರೆ ಶುಕ್ರವಾರದ ದಿನ 21 ಕವಡೆಯನ್ನು ತೆಗೆದುಕೊಂಡು ಅದನ್ನು ನಿಮ್ಮ ಮನೆಯ ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ. ಈ ಪರಿಹಾರ ಮಾಡುವುದರಿಂದ ನಿಮ್ಮ ಮನೆಯಲ್ಲಿರುವಂತಹ ಸಮಸ್ಯೆಗಳು ದೂರವಾಗಿ ಸಿರಿ ಸಂಪತ್ತಿನಿಂದ ಜೀವಿಸಬಹುದು. ಹಾಗೇನೆ ಶುಕ್ರವಾರದ ದಿನ ಒಂದು ಕೆಂಪು ಬಟ್ಟೆಯನ್ನು ತೆಗೆದುಕೊಂಡು ಆ ವಸ್ತ್ರದಲ್ಲಿ 5 ಲವಂಗಗಳನ್ನು ಇಟ್ಟು ಕಟ್ಟಿ ಆ ಗಂಟನ್ನು ಪೂಜೆ ಮನೆಯಲ್ಲೂ ಇಟ್ಟು ಪೂಜೆ ಮಾಡಿದರೆ ಆ ಪೂಜೆ ಪೂರ್ತಿಯಾದ ನಂತರ ಅದಕ್ಕೆ ಧೂಪ ಹಾಕಿ ಆರತಿ ಕೊಟ್ಟು ಆ ಗಂಟನ್ನು ನಿಮ್ಮ ಬೀರುವಿನಲ್ಲಿ ಇಟ್ಟುಕೊಳ್ಳಿ. ಈ ರೀತಿ ಮಾಡಿದರೆ ನಿಮ್ಮ ಗಂಡನ ಆದಾಯ ಹೆಚ್ಚಾಗುತ್ತದೆ. ಮಂಗಳವಾರ, ಶುಕ್ರವಾರದ ದಿನಗಳಲ್ಲಿ ದೇವರ ಫೋಟೋಗಳನ್ನು ಅಸಲಿಗೆ ಶುಭ್ರ ಮಾಡಬಾರದು. ಸುಮಂಗಲಿ ಸ್ತ್ರೀಯರು ಹೊಸ ಬಳೆಗಳನ್ನು ಧರಿಸಬೇಕು ಅಂದರೆ ಬೆಳಿಗ್ಗೆ ಸಮಯ ಹಾಕಬೇಕು. ಅಲ್ಲದೆ ಮಟ್ಟ ಮಧ್ಯಾಹ್ನ ಸಮಯದಲ್ಲಿ ಹೊಸ ಬಳೆಗಳನ್ನು ಧರಿಸಬಾರದು. ಸ್ತ್ರೀಯರು ಶುಕ್ರವಾರ, ಭಾನುವಾರ ದಿನಗಳಲ್ಲಿ ಬಳೆಗಳನ್ನು ಖರೀದಿಸಿದರೆ ತುಂಬ ಒಳ್ಳೆಯದು. ಸ್ತ್ರೀಯರು ಈ ದಿನಗಳಲ್ಲಿ ಬಳೆಗಳನ್ನು ಖರೀದಿಸಿದರೆ ನಿಮ್ಮ ಗಂಡನ ಆಯಸ್ಸು ಹೆಚ್ಚುತ್ತದೆ. ಅದೇ ಮಂಗಳವಾರ ಇಲ್ಲ ಶನಿವಾರ ಬಳೆಗಳನ್ನು ಖರೀದಿಸಬಾರದು ಮತ್ತು ಧರಿಸಬಾರದು. ಇದರಿಂದ ನಿಮ್ಮ ಮನೆಯ ಸಂಪತ್ತು ಕಡಿಮೆಯಾಗುತ್ತದೆ. ನಿಮ್ಮ ಮನೆಯ ಪೂಜೆ ಮನೆಯಲ್ಲಿ ನವಿಲುಗರಿಗಳನ್ನು ತಪ್ಪದೇ ಇಟ್ಟುಕೊಳ್ಳಬೇಕು. ದೇವರಿಗೆ ಪೂಜೆ ಮಾಡಿದ ನಂತರ ಆ ನವಿಲುಗರಿಗಳಿಂದ ದೇವರಿಗೆ ಗಾಳಿಯನ್ನು ಬೀಸಬೇಕು. ಈ ರೀತಿ ಸೇವೆ ಮಾಡುವುದರಿಂದ ನಿಮ್ಮ ಮನೆಯ ಮೇಲೆ ಮುಕ್ಕೋಟಿ ದೇವರ ಆಶೀರ್ವಾದ ಇರುತ್ತದೆ. ಇದರಿಂದ ಲಕ್ಷ್ಮೀದೇವಿಯ ಆಶೀರ್ವಾದ ಪಡೆಯಬಹುದು.
ಧನ್ಯವಾದ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.